ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ಜಿ ಪಿ ಟಿ. ಸ್ನೇಹಿತರೆ, ಇವತ್ತು ನಮ್ಮ ಗುಂಡ್ಲುಪೇಟೆಯ ಜನಪ್ರಿಯ ನೃತ್ಯಪಟು ಆಗಿರ್ತಕ್ಕಂತಹ ಅವಿನಾಶ್ ಅವರು ನಮ್ಮ ಜೊತೆ ಇದ್ದಾರೆ ಈ ಒಂದು ಇವತ್ತಿನ ಸಂದರ್ಶನದಲ್ಲಿ. ಹಾಗಾಗಿ ಅವರ ಒಂದು ಸಣ್ಣ ಒಂದು ಕಿರು ಕಿರುಪರಿಚಯ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಇದೇ ಒಂದು ಅಂದರೆ ಮುಂದಿನ ತಿಂಗಳ ಒಂದನೇ ತಾರೀಕು ಒಂದು ಭಾನುವಾರ ನಡೀತಕ್ಕಂತಹ ಒಂದು ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ತಾವು ಆಯೋಜನೆ ಮಾಡ್ತಾ ಇದ್ದೀರಿ ಗುರುಭವನಲ್ಲಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ರೂಪುರೇಷೆ ಹೇಳೋದಕ್ಕಿಂತ ಮುಂಚೆ ತಮ್ಮದೊಂದು ಸಣ್ಣ ಕಿರುಪರಿಚಯ ಸರ್.
ಸರ್, ನನ್ನ ಹೆಸರು ಅವಿನಾಶ್ ಅಂತ, ಗುಂಡ್ಲುಪೇಟೆ ತಾಲೂಕು ಅಂಗ್ಳ ಗ್ರಾಮ. ನಮ್ಮದು ಶಿವ ತಾಂಡವ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಬಂದು ಇಪ್ಪತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಅದು ಯಶಸ್ವಿಯಾಗಿ ಎಲ್ಲ ಎಲ್ಲ ಸಪೋರ್ಟಿಂದ ಈ ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಈ ಇದನ್ನು ನಾವು ಯಶಸ್ವಿಯಾಗಿ ನಡೆಸ್ಕೊ ಬರ್ತಾ ಇದ್ದೀವಿ. ಅದರಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಸಮ್ಮರ್ ಕ್ಯಾಂಪ್ ಮಾಡ್ತಾಯಿದ್ವಿ, ಮತ್ತು ಇಪ್ಪತ್ತನೇ ವರ್ಷದ್ದು ವಾರ್ಷಿಕೋತ್ಸವ ಮಾಡ್ತಾಯಿದ್ವಿ. ಅದೇ ಥರ ಈಗ ಮಕ್ಕಳು ಕಾರ್ಯಕ್ರಮ ಇನ್ನೇನು ಓಪನ್ ಆಯಿತು ಸ್ಕೂಲ್ ಬಾಗಿಲು, ಅದಕ್ಕೆ ನಾವು ಆಮೇಲೆ ದೊಡ್ಡುಂಡಿ ಗ್ರೌಂಡಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಈಗ ಮಳೆ ಇರೋದ್ರಿಂದ ನಾವು ಅದನ್ನು ಅಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕಾಗಿ ನಾವು ಶಿಕ್ಷಕರ ಭವನದಲ್ಲಿ ನಾವು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿ ಕಾರ್ಯಕ್ರಮ ಮಾಡೋಣ ಅಂತ ಇದ್ದೀವಿ. ಗಣ್ಯ ವ್ಯಕ್ತಿಗಳು ಗಣೇಶ್ ಪ್ರಸಾದ್ ಸಾಹೇಬರು, ನಮ್ಮ ಮಾನ್ಯ ಶಾಸಕರು ಅವ್ರು ಬರ್ತಾ ಇದ್ದಾರೆ, ಮತ್ತು ತಿಮ್ಮಯ್ಯ ಸಾಹೇಬರು ಬರ್ತಾ ಇದ್ದಾರೆ, ವಿಧಾನ ವಿಧಾನಸಭಾ ಪರಿಷತ್ ಸಾಹೇಬರು, ಮತ್ತು ನೆಕ್ಸ್ಟು ಎಚ್ ಎಸ್ ನಂಜಪ್ಪನವ್ರು ಬರ್ತಾ ಇದ್ದಾರೆ, ಮತ್ತು ನಮ್ಮ ಮಾಜಿ ಎಮ್ ಎಲ್ ಎ ಸಾಹೇಬರಾದ ನಿರಂಜನ್ ಸಾಹೇಬರು ಬರ್ತಾ ಇದ್ದಾರೆ, ಮತ್ತು ಇನ್ನೂ ಹಲವಾರು ಗಣ್ಯರು ತುಂಬು ವೇದಿಕೆ ಥರ ಕಾಣಿಸ್ಬೇಕು ಅಂತಂತ ನಾವು ಎಲ್ಲರನ್ನೂ ಕರೆದಿದ್ದೀವಿ. ಮತ್ತು ಮಕ್ಕಳದು ಡ್ಯಾನ್ಸ್ ಇರುತ್ತೆ. ಹೋದ ವರ್ಷ ಮಾಡಿದ್ವಿ, ಅದರಲ್ಲಿ ಬೇ ಇದು ಬೇಸಿಗೆ ಶಿಬಿರದಂತೆ ಮತ್ತು ಆರೋಗ್ಯ ಶಿಬಿರನೂ ಇಟ್ಟಿದ್ವಿ. ಆದರೆ ಈ ಸತಿ ಅದನ್ನು ಮಾಡೋಕ್ಕಾಗಲಿಲ್ಲ. ಆದರೆ ನೆಕ್ಸ್ಟು ಮೂಮೆಂಟಲ್ಲಿ ಅದನ್ನು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸರ್, ಹಾಗೆ ಈ ಒಂದು ನೀವು ಈ ಒಂದು ನೃತ್ಯ ಕ್ಷೇತ್ರದಲ್ಲಿ ಸುಮಾರು ಎಷ್ಟು ವರ್ಷದಿಂದ ತಾವು ಈ ನೃತ್ಯ ಕಲೆಯನ್ನು ಅಭ್ಯಾಸ ಮಾಡ್ಕೊಂಡಿದ್ದೀರಿ ಸರ್?
ಇಪ್ಪತ್ತೊಂದು ವರ್ಷದಿಂದ ಸರ್ ನಾವು ಇದು ಮಾಡ್ತಾಯಿದ್ದೀವಿ.
ಇಪ್ಪತ್ತೊಂದು ವರ್ಷ.
ನಾನು ಚಿಕ್ಕ ವಯಸ್ಸಲ್ಲೇ ಡ್ಯಾನ್ಸು ಅಂತ ಫುಲ್ ಹುಚ್ಚು, ಡ್ಯಾನ್ಸು ಅಂದರೆ ಫುಲ್ ಹುಚ್ಚು ನನಗೆ. ಡ್ಯಾನ್ಸು ಅಂತಂದರೆ ನಾನು ಚಿಕ್ಕ ವಯಸ್ಸಿಂದನೂ ಟೀಮ್ ಕಟ್ಕೊಂಡು ಬರ್ತಾಯಿದ್ದೆ.
ಹ್ಞೂ
ನಾನು ನನಗೆ ಮೈಂಡಲ್ಲೇ ಗೊತ್ತಿಲ್ಲ ಆ ಅದನ್ನು ಮಾಡಿ ಈ ಥರ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಚಿಕ್ಕ ವಯಸ್ಸಲ್ಲೇ ಒಂದು ತಂಡ ಮಾಡ್ಕೊಂಡು ತಂಡ ಮಾಡ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ಎಲ್ಲ ಕಡೆಯೂ ಕಾರ್ಯಕ್ರಮ ಕೊಟ್ಕೊಂಡು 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 ಒಂದು ಸಂಸ್ಥೆ ಹುಟ್ಟಾಕೊಂಡು ಚಿಕ್ಕ ವಯಸ್ಸಲ್ಲೇ ನನಗೆ ಗೊತ್ತಿಲ್ಲದೇ ಹುಟ್ಕೋತಿದ್ದು.
ಹ್ಞೂ
ಅದೇನು ಅಂತ ಗೊತ್ತಿರಲಿಲ್ಲ. ಅದು ಈ ಮಟ್ಟಕ್ಕೆ ಬೆಳವಣಿಗೆ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ನಿಜವಾಗ್ಲೂ ನನ್ನ ನಮ್ಮ ಗುಂಡ್ಲುಪೇಟೆ ಜನತೆ ನನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅನ್ನೋದಕ್ಕೆ ಈ ಇಪ್ಪತ್ತೊಂದು ವರ್ಷನೇ ಕಾರಣ. ಯಾವುದೋ ಒಂದು ಕಪ್ಪು ಕಲೆ ಚುಕ್ಕಿನೂ ಇರಬಾರ್ದಂಗೆ ಈ ನಡ್ಸ್ಕೊಂಡು ಬಂದಿದ್ದೀನಿ, ಯಾವುದೇ ಥರ ಭಿನ್ನ ಭೇದ ಭಾವ ಇಲ್ಲ ಅಂದಲೆ.
ಹಾಂ ಸರ್, ನಿಮ್ಮ ಸಂಸ್ಥೆ ಹೆಸರೇನು ಸರ್?
ಶಿವ ತಾಂಡವ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಗುಂಡ್ಲುಪೇಟೆ.
ಹಾಂ ಹಾಂ ಹಾಂ.
ಸರ್, ಹಾಗೆ ಈಗ ಒಂದು ಒಂದು ಕುತೂಹಲಕ್ಕೋಸ್ಕರ ಒಂದು ಪ್ರಶ್ನೆ ಕೇಳ್ತೀನಿ ಸರ್. ಈಗ ಜಾನಪದಕ್ಕ ಜಾನಪದ ಹಾಡಿರ್ಬೋದು, ವೆಸ್ಟ ವೆಸ್ಟರ್ನ್ ಹಾಡಿರ್ಬೋದು, ಭಕ್ತಿಗೀತೆಗಳಿರ್ಬೋದು ಮತ್ತು ಇನ್ನಿತರ ಹಲವಾರು ಗೀತೆಗಳಿಗೆ ತಾವು ನೃತ್ಯ ಸಂಯೋಜನೆ ಮಾಡ್ತೀರಿ ಸರ್. ಒಂದು ಹಾಡನ್ನು ಕೇಳಿದಾಗ ಇದೇ ರೀತಿ ಡ್ಯಾನ್ಸ್ ಮಾಡಬೇಕು ಅಂತ ಪರಿಕಲ್ಪನೆ ಹೇಗೆ ಬರುತ್ತೆ ಸರ್?
ಅದು ಅದೇನು ಗೊತ್ತಿಲ್ಲ, ಅದು ಅದೊಂದು ಕಲಾ ಶಕ್ತಿ ಅಂತಾರಲ್ಲ, ಅದು ಕಲೆ ಅನ್ನೋದು ಯಾವ ಟೈಮ್ ಏನ್ ಮಾಡ್ಬೇಕು ಅನ್ನೋದನ್ನ ತಾಯಿ ಸರಸ್ವತಿ ದೇವಿ ಅದು ಇಂಥ ಟೈಮ್ಗೆ ಇಂಥ ಸಾಂಗ್ ಕೊಟ್ಟಾಗ ನಮ್ಗೆ ನನ್ನ ಗುರುಗಳು ಬಂದು ಚಲನಚಿತ್ರ ನೃತ್ಯ ನಿರ್ದೇಶಕರಾದ ಇಮ್ರಾನ್ ಸರ್ದಾರ್ ಅವರು, ಅವರು ನನ್ನ ಗುರುಗಳು.
ಹೌದು ಹೌದು. ಸರಸ್ವತಿ.
ಅವರೇ ನನಗೆ ಗೈಡ್ ಮಾಡಿ ನಾನು ಎಸ್ ಎಲ್ ಸಿ ಫೇಲ್ ಆದ ತಕ್ಷಣ ನಾನು ನೆಕ್ಸ್ಟ್ ಹೋಗಿದ್ದೆ ನಾನು ಬೆಂಗಳೂರಿಗೆ. ನಮ್ಮ ಭಾವ ಕರ್ಕೊಂಡು ಹೋಗಿದ್ರು, ಏ ನೀನು ಇಲ್ಲಿದ್ರೆ ಹಾಳಾಗೋಗ್ತೀಯಾ, ನಿನ್ನ ಬಾಯಲ್ಲಿ ನಿನ್ನ ಹೋಟ್ಲಿಗೆ ಸೇರಿಸ್ತೀನಿ, ತಟ್ಟೆ ತೊಳಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನನಗೆ ಭಯ ಹತ್ಕೊಂಡು ಆಯ್ತು ಅಂತ ಅಂದ್ಬಿಟ್ಟು, ಅವ್ರು ಹಿರಿಯರಲ್ಲ, ನಾವು ಮಾತಾಡಂಗಿಲ್ಲ. ಆವಾಗ ನಾನು ಹೋಗಿ ಬೆಂಗಳೂರಲ್ಲಿ ಸೆಟ್ಲ್ ಆದೆ ನಮ್ಮ ಭಾವನ ಜೊತೆ, ನಮ್ಮ ಅಕ್ಕ ಭಾವನ ಜೊತೆ. ಆವಾಗ ಅವರು ನನ್ನ ಮನಸ್ಸು ನೋಡ್ಬಿಟ್ಟು ನನ್ನ ಫೇಸ್ ನಾನು ಡಲ್ ಆಗ್ಬಿಟ್ಟಿದೆ, ಅವಾಗ ಬೇಜಾರಾಗ್ಬಿಟ್ಟಿದೆ. ಆ ನನ್ನ ಬೇಜಾರು ನೋಡ್ಬಿಟ್ಟು ಅವರು ನನ್ನ ಇಮ್ರಾನ್ ಸರ್ದಾರ್ ಡ್ಯಾನ್ಸ್ ಕ್ಲಾಸ್ಗೆ ನನ್ನ ಅಲ್ಲಿ ಕರ್ಕೊಂಡೋಗಿ ನನ್ನ ಅಡ್ಮಿಷನ್ ಮಾಡಿ ಡ್ಯಾನ್ಸ್ ಎಲ್ಲ ತರಬೇತಿ ಯಾವ ಯಾವ ಥರ ಮಾಡಬೇಕು ಅನ್ನೋದನ್ನೆಲ್ಲ ಇದು ಮಾಡಿದ್ರು ಅವರು. ನನಗೆ ಸಿಕ್ಕಿರೋದಕ್ಕೆ ಇಮ್ರಾನ್ ಸರ್ದಾರ್ ಸರ್ ನಾನು ತುಂಬ ಪುಣ್ಯ ಮಾಡಿದೆ. ಯಾಕೆಂತಂದರೆ ಅವರು ಎಲ್ಲ ಸುದೀಪ್ ಸರು ಮತ್ತು ಪುನೀತ್ ಸರು, ಡಾಕ್ಟರ್ ವಿಷ್ಣು ಸರ್ದು ಆಪ್ತರಕ್ಷಕ್ ಫಿಲಮು ಆ ಟೈಮಿಂದ ನಮ್ಮನ್ನ ಕರ್ಕೊಂಡ್ಬಂದು ಸಹಾಯಕ ನೃತ್ಯ ನಿರ್ದೇಶಕನಾಗಿ ಮಾಡಿಸ್ತಾ ಇದ್ರು. ನನಗೆ ಅವರು ಏನು ಎಷ್ಟು ನಮಸ್ಕಾರ ಹೇಳಿದ್ರು ನನಗೆ ಅದು ಸಾಲದು. ನಿಜವಾಗ್ಲೂ ನಾನಂತೂ ಅಂತ ಗುರು ಪಡೆಯೋಕ್ಕೆ ಪುಣ್ಯ ಮಾಡಿದೆ. ಹಾಗೂ ನನ್ನ ನಿರಂಜನ ಕಾನ್ವೆಂಟಲ್ಲಿ ನನಗೆ ಟೀಚರ್ಸ್ಗಳಿದ್ರು, ನಂಜುಂಡಸ್ವಾಮಿ ಮಾಸ್ಟ್ರು, ಮದೇಸ್ವಾಮಿ ಮಾಸ್ಟ್ರು, ಮತ್ತು ರತ್ನಮ್ಮ ಮೇಡಮು, ಇವರೆಲ್ಲ ನನಗೆ ತುಂಬ ಸಪೋರ್ಟಾಗಿ ನಿಂತ್ಕೊಂಡ್ರು. ನನ್ನ ಕಲೆನ ಗುರುತಿಸಿದ್ರು ಅವರೇನೆ. ನನ್ನ ಚಿಕ್ಕ ವಯಸ್ಸಲ್ಲೇ ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲೇ ನಾನು ಡ್ಯಾನ್ಸ್ ಮಾಡೋದಕ್ಕೆ ಆ ಮೂರು ಟೀಚರು ನನಗೆ ತುಂಬ ಕಾರಣಕರ್ತರು.
ಒಂದು ಪ್ರಶ್ನೆ ಸರ್, ಈಗ ತಮ್ಮ ಒಂದು ಶಿವತಾಂಡವ ಈ ಒಂದು ನೃತ್ಯ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳು ತರಬೇತಿ ಪಡ್ಕೋತಾ ಇದ್ದಾರೆ ಸರ್?
ಸರ್, ನನ್ನ ಇನ್ಸ್ಟಿಟ್ಯೂಟಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತಂದರೆ ತೊಂಬತ್ತೈದು ಜನ ಮಕ್ಕಳಿದ್ದಾರೆ ಸರ್. ಅವರೆಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಅದೇ ದಿನಕ್ಕೆ ಎಲ್ಲರೂ ಮಕ್ಕಳು ನಿಮ್ಮ ಎಲ್ಲರ ಜನರ ಮುಂದೆ ಅವರು ನೃತ್ಯ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಸರ್, ಹಾಗೆ ಕರ್ನಾಟಕದ ಕರ್ನಾಟಕದಲ್ಲಿ ಸುಮಾರು ಎಷ್ಟು ಕಾರ್ಯಕ್ರಮಗಳನ್ನು ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕುಗಳಲ್ಲಿ ನಿಮಗೆ ಜ್ಞಾಪಕ ಇದ್ದರೆ ಒಂದಿಷ್ಟು ಜಿಲ್ಲೆಗಳು ಹೇಳಿ ಸರ್.
ಸುಮಾರು ಮಾಡಿದ್ದೀವಿ. ಈಗ ಸದ್ಯಕ್ಕೆ ಜ್ಞಾಪಕ ಬರ್ತದೆ, ಚಾಮರಾಜನಗರ ಮಾಡಿದ್ದೀವಿ, ಬೆಳಗಾವಿ ಮಾಡಿದ್ದೀವಿ, ಹಂಗೆ ಗುಂಡ್ಲುಪೇಟೆಯಲ್ಲಿ ಮಾಡಿದ್ದೀವಿ, ಮೈಸೂರಲ್ಲಿ ಮಾಡಿದ್ದೀವಿ. ಮೈಸೂರು ಯುವ ದಸರಾ ಯುವ ಸಂಭ್ರಮ ಅದು ವರ್ಷಕ್ಕೊಂದ್ಸತಿ ನಡೆಯೋದು, ಅದೆಲ್ಲ ಅಲ್ಲೆಲ್ಲ ಭಾಗವಹಿಸಿದ್ದೀವಿ. ಸುಮಾರು ಹಂಪಿ ಎಲ್ಲ ಸುಮಾರು ಕಡೆ ಎಲ್ಲ ಮಾಡಿದ್ದೀವಿ, ಬೆಂಗಳೂರಲ್ಲೆಲ್ಲ.
ಸರ್, ನೋಡೋದಕ್ಕೆ ಭಾಳ ಹೆಂಗಾಗಿದ್ದೀರಿ. ಹಾಗಾಗಿ ಈಗ ನೋಡಿ, ನೃತ್ಯ ಕಲೆ ಅಂತಕ್ಕಂಥದ್ದು ಯಾರಪ್ಪನ ಮನೆ ಸ್ವತ್ತು ಅಲ್ಲ, ಅದು ನಿಮ್ಮ ಕಲಾ ಸರಸ್ವತಿ ಒಲ್ದಿರ್ತಕ್ಕಂಥದ್ದು. ಹಾಗೆ ಸಾವು ತಾವು ಡ್ಯಾನ್ಸ್ ಕ ಕರ್ನಾಟಕ ಡ್ಯಾನ್ಸ್ ಅಂತಕ್ಕಂಥ ಒಂದು ಒಂದು ಆ ಶೋಗೆ ತಾವು ಏನಾರು ಭಾಗವಹಿಸಿದರೆ, ಏನಾರು ಆಡಿಷನ್ಗೆ ಏನಾರು ಭಾಗವಹಿಸಿದರೆ?
ಆಡಿಷನ್ಗೆ ಹೋಗಿದ್ವಿ ಸರ್. ಆಡಿಷನ್ಗೆ ಹೋಗಿ ಕರ್ಕೊಂಡೋಗಿದ್ವಿ, ಸುಮಾರು ಜನ ಕರ್ಕೊಂಡೋಗಿದ್ವಿ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಸರ್, ಹಾಗೆ ತಮ್ಮ ಒಂದು ವಿದ್ಯಾಭ್ಯಾಸ ಹೇ- ಹೇಳಿ ಹೇಳ್ಕೊಳ್ಳಿ ಸರ್.
ಮೆಗಾ ಆಡಿಷನ್ ತನಕನೂ ಹೋಗಿ ಲಾಸ್ಟಲ್ಲಿ ಫೈನಲಲ್ಲಿ ಹಿಂದಕ್ಕೆ ವಾಪಸ್ ಬಂದಿದ್ದೀವಿ. ಅದು ಕಾರಣ ಗೊತ್ತಿಲ್ಲ ನಮಗೆ. ಸರ್, ನಂದು S L C S L C ಹೋಗ್ತಾ ಇದೆ.
ಹ್ಞೂ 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 ಹಾಂ ಹಾಂ ಓ, ಕಲಾ ಸ ಆ ಒಂದು ಸರಸ್ವತಿ ನಿಮ್ಮ ಅಲ್ಲಿ ಭಾಳ ಕೈ ಹಿಡಿದು ಬಿಟ್ರು ನಂಗಿದೆ ಸರ್.
ಈ ಡ್ಯಾನ್ಸಿಂದಲೇ ನಾನು ಎಕ್ಸಾಮೇ ಬರಲಿಲ್ಲ ನಾನು. ಎಕ್ಸಾಮೇ ಬರಲಿಲ್ಲ.
ಹಾಗೆ ಈ ಒಂದು ಒಂದನೇ ತಾರೀಕು ನಡೀತಕ್ಕಂಥ, ಭಾನುವಾರ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಸುಮಾರು ಆ, ಎಷ್ಟು ಮಂದಿ ಅಲ್ಲಿ ಸೇರ್ಬೋದು ಅಂತ ಅಂದಾಜು ಇಟ್ಕೊಂಡಿದ್ದೀರಿ ಸರ್?
ನಾನು ಒಂದು ಮುನ್ನೂರಿಂದ ಒಂದು ನಾನ್ನೂರು ನಾನ್ನೂರು ಅವರೇಜ್.
ಹ್ಞೂ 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 ಮತ್ತು ಅಂತಾರಾಷ್ಟ್ರೀಯ ಮತ್ತು ಯಾರೋ ಖೋ ಖೋ ಅದ್ರ ಬಗ್ಗೆ ಹೇಳಿ ಸರ್.
ಹೌದು ಸರ್, ಚೈತ್ರ ಅಂತ ಖೋಖೋ ಪ್ಲೇಯರು, ವಿಶ್ವ ಚಾಂಪಿಯನ್ನು.
ಹಾಂ ಹ್ಞೂ ಹ್ಞೂ
ನಿಜವಾಗ್ಲೂ ನಮ್ಮ ಪಕ್ಕದ ಜಿಲ್ಲೆ ಟಿ ನರಸೀಪುರ ತಾಲೂಕು ಕುರುಬೂರು ಅಂತ.
ಹ್ಞೂ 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 ಹ್ಞೂ
ಆ ಹುಡುಗಿ ನಾವು ನಾವು ಒಂದು ಫೋನ್ ಮಾಡಿದ್ರೆ ಸಾಕು, ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಸರ್ ಬರ್ತೀನಿ, ನಾನು ಬರ್ತೀನಿ, ನೀವು ಎಲ್ಲಿಗೆ ಕರಿತೀರಾ ಬರ್ತೀನಿ ಸರ್ ಅಂತ ಅಂದ್ಕೊಂಡು ಪಾಪ ಆ ಹುಡುಗಿ ಆ ಮಟ್ಟಕ್ಕೆ ಚಿಕ್ಕ ವಯಸ್ಸಲ್ಲಿ ಅಷ್ಟು ಸಾಧನೆ ಮಾಡಿದೆ ಅಂತಂದರೆ, ನಾವು ಅಲ್ಲಿ ಆ ಹುಡುಗಿನ ಇಲ್ಲಿ ಕರೆಸ್ತಾ ಇದ್ದೀವಿ, ನಮ್ಮ ಗುಂಡ್ಲುಪೇಟೆ ಕರೆಸ್ತಾ ಇದ್ದೀವಿ ಅಂತಂದಾಗ ನಮಗೂ ಇಂಥ ಪ್ರತಿಭೆಗಳು ನಮ್ಮ ಗುಂಡ್ಲುಪೇಟೆಯಿಂದನೂ ಸ್ವಲ್ಪ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಮುಂದೆ ಬರಲಿ ಮಕ್ಕಳು ಅಂತ ಕರೆಸ್ತಾ ಇದ್ದೀವಿ ಸರ್.
ಹ್ಞೂ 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 ಸರ್, ಹಾಗೆ ಸುಮಾರು ಆ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ಜ- ಜನಗಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಸನ್ಮಾನ ಕಾರ್ಯಕ್ರಮ ಒಂದು ನಲವತ್ತರಿಂದ ಐವತ್ತು ಜನಕ್ಕೆ ಸ ಸನ್ಮಾನ ಇಟ್ಕೊಂಡಿದ್ದೀವಿ.
ಅಂದಾಜು ಹಾಂ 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 ಓಕೆ ಸರ್, ಓಕೆ ಸರ್, ಧನ್ಯವಾದಗಳು ಸರ್. ಹಾಗೆ ಈಗ ನಮ್ಮ ಒಂದು ಮಿಮಿಕ್ರಿ ಯೂಟ್ಯೂಬ್ ಚಾನಲಲ್ಲಿ ತಮ್ಮ ಒಂದು ಡ್ಯಾನ್ಸ್ ಪಯಣದ ಒಂದು ನೆನಪುಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರೆ, ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ sir.
Thank you sir, thank.